ನಮೋಸ್ತು ಪ್ರದೇಶೆ ಸರಸ್ವತಿ ಪ್ರದೇಶೆ. ವಿದ್ಯಾ ಪ್ರದೇಶೆ ಸರಸ್ವತಿ ನರಹರಿತೆ ನವಮಣಿಯುತೆ ಕಂಬುಗಳೇ ಸುರಸೇವಿತ ಪದಯುಗಳೇ ಸುರಸೇವಿತ ಮಹತು ಶ್ರೀ ಮಾಸಿನಿ ಮಾಮವತು ಶ್ರೀ ಸರ.
ಓದು ಬರಹವ ನೀಡಮ್ಮ, ವಂದಿಸಿ ಬೇಡುವೆ ನಾನಮ್ಮ, ಎಂದೆಂದಿಗೂ ಕೈ ಬಿಡಬೇಡಮ್ಮ, ಎಂದೆಂದಿಗೂ ಕೈ ಬಿಡಬೇಡಮ್ಮ.
ನಂಗ ಎರಡು ಆಗಮಿಸಿರುವಂತಹ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶ್ರೀಯುತ ಮಂಜುಳಾ ಮೇಡಮ್ ರವರಿಗೆ ನಮ್ಮ ಶಾಲೆಯ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ನಮ್ಮ ಶಾಲೆಯ SDMC ಅಧ್ಯಕ್ಷರಾದಂತಹ ಶ್ರೀಮತಿ ಹಾಗೆ ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರು ಹಾಗೂ ಎಲ್ಲ ಸಹ ಶಿಕ್ಷಕರು ಹಾಗೂ ಪ್ರೀತಿಯ ವಿದ್ಯಾರ್ಥಿಗಳನ್ನ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ನೇರ ಮಾಡಿ ಕೂತ್ಕೊಳ್ಳಿ.
ಕ್ರಮವನ್ನ ತುಂಬಾ ವಿಜೃಂಭಣೆಯಿಂದ ಮಾಡಿರುವಂತಹ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ವಾಣಿವಿಲಾಸ ಶಾಲೆಯ ಮುಖ್ಯ ಶಿಕ್ಷಕರಾದಂತಹ ಮೀನಾಕ್ಷಿಯವರೇ ಹಾಗೂ ಎಲ್ಲ ಆತ್ಮೀಯ ಶಿಕ್ಷಕ ಮಿತ್ರರೇ, ಪೋಷಕರೇ ಹಾಗೂ ಪ್ರೀತಿಯ ವಿದ್ಯಾರ್ಥಿಗಳು, ನಾವು ಏನೇ ಕೆಲಸ ಮಾಡಬೇಕಾದ್ರೂ ನಮ್ಗೆ ದೇವರ ಅನುಗ್ರಹ ಖಂಡಿತ ಇರಲೇಬೇಕು. ದೇವರ ಅನುಗ್ರಹ ಇದ್ದಾಗ ಮಾತ್ರ ನಾವು ಮಾಡುವಂತಹ ಕಾರ್ಯಕ್ಕೆ ನಮ್ಗೆ ತುಂಬಾ ಯಶಸ್ಸು ಸಿಗತ್ತೆ. ನೀವು ಜೂನಿಂದ ಮಾರ್ಚ್ ತನಕ ವರ್ಷ ಪೂರ್ತಿ ಓದ್ಕೊ ಬಂದಿದ್ದೀರಾ, ಟೀಚರ್ಸ್ ಪಾಠ ಮಾಡಿದ್ದಾರೆ, ನೀವು ಶಾಲೆನಲ್ಲಿ ಕಲ್ತಿದ್ದೀರಾ, ಮನೆಯಲ್ಲಿ ಕಲ್ತಿದ್ದೀರಾ, ಓದಿರೋದೆಲ್ಲ ನೆನ್ಪಿಟ್ಕೊಂಡಿದ್ದೀರಾ. ಈಗ ಏನು ವಾರ್ಷಿಕ ಪರೀಕ್ಷೆ ಬರ್ತಾ ಇದೆ, ವಾರ್ಷಿಕ ಪರೀಕ್ಷೆ ಬರೆದು ಮುಂದಿನ ಶಾಲೆಗೆ ಉತ್ತೀರ್ಣರಾಗಿ ಹೋಗುವಂತಹ ಕಾಲ ಇದು. ಈ ಕಾಲಕ್ಕೆ ನೀವು ಓದಿರೋದೆಲ್ಲ ನಿಮ್ಗೆ ನೆನಪಿರ್ಲಿ ಅಂತ, ಮತ್ತೆ ಆ ಎಕ್ಸಾಮ್ ಚೆನ್ನಾಗಾಗ್ಲಿ, ಒಳ್ಳೆ ಅಂಕಗಳು ಬರ್ಲಿ, ನಿಮ್ಮ ಶೈಕ್ಷಣಿಕ ಉದ್ದೇಶ ಏನಿದೆ ಅದು ಯಶಸ್ವಿಯಾಗಿ ಈಡೇರ್ಲಿ ಅನ್ನುವಂತಹ ಉದ್ದೇಶದಿಂದ ಯಾವ ಕಾಲದಿಂದ ನನಗೆ ನಾನ್ ನಿಮ್ ತರ ಇದ್ದಾಗ್ಲಿಂದ ನಾವು ಶಾಲೆಗಳಲ್ಲಿ ಕೊನೆ ದಿನ ಸರಸ್ವತಿ ಪೂಜೆನ ಮಾಡಿ ಆ ಹಾಲ್ ಟಿಕೆಟ್ ಕೊಡುವಂತ ಒಂದು ಪದ್ಧತಿ ಇದೆ ಎಲ್ಲಾ ಕಡೆನೂ. ಆ ಒಂದು ಪದ್ಧತಿನ ತುಂಬಾ ಚೆನ್ನಾಗಿ ಈ ದಿನ ಆಯೋಜಿಸಿರುವಂತಹ ಎಲ್ಲ ವಾಣಿವಿಲಾಸ ಶಾಲೆಯ ಎಲ್ಲ ಪ್ರೀತಿಯ ಶಿಕ್ಷಕ ಮಿತ್ರರಿಗೆ ಇಷ್ಟೊಂದು ಅದ್ಧೂರಿಯಾಗಿ ಮತ್ತೆ ಆಸಕ್ತಿಯಿಂದ ಎಷ್ಟ್ ಚೆನ್ನಾಗಿ ಕಲರ್ಫುಲ್ ಆಗಿ ರಂಗೋಲಿ ಹಾಕಿ, ನಮ್ಮ ಮಕ್ಳೇ ನೋಡಿದ್ವೋ ಇಲ್ವೋ ಗೊತ್ತಿಲ್ಲ, ಆಸಕ್ತಿಯಿಂದ ಅಲ್ವಾ, ತುಂಬಾ ಚೆನ್ನಾಗಿ ರಂಗೋಲಿ ಹಾಕಿ ಮುಂದೆಗಡೆನೂ ನಾನು ನೋಡಿದೆ, ತುಂಬಾ ದೊಡ್ಡ ರಂಗೋಲಿ ಹಾಕಿದ್ದೀರಾ, ತುಂಬಾ ಚೆನ್ನಾಗಿ ಸರಸ್ವತಿ ಪೂಜೆನ ಮಾಡ್ತಾ ಇದ್ದೀರಾ. ಆ ಶಾಲೆನಲ್ಲಿ ತುಂಬಾ ಒಳ್ಳೆ ಸ್ಟ್ರೆಂತ್ ಇದೆ. ಮುಂದಿನ ವರ್ಷ ಮಕ್ಕಳ ಸಂಖ್ಯೆ ಇನ್ನೂ ಜಾಸ್ತಿ ಆಗ್ಲಿ, ನಿಮ್ಗೆಲ್ಲರಿಗೂ ಗುಣಾತ್ಮಕ ಶಿಕ್ಷಣ ಸಿಗ್ಲಿ ಮಕ್ಕಳ, ನೀವೆಲ್ಲರಿಗೂ ಒಳ್ಳೇದಾಗ್ಲಿ. ನೀವೆಲ್ಲ ನಮ್ಮ ಭವ್ಯ ಭಾರತವನ್ನ ಪ್ರತಿನಿಧಿಸುವಂತಹ ಮುಂದಿನ ಯುವ ಪೀಳಿಗೆ, ನಿಮ್ಗೆಲ್ಲ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ಆ ಟೀಚರ್ಸ್ ತುಂಬಾ ಶ್ರಮ ಹಾಕಿದ್ದಾರೆ. ನಾನು ಎಲ್ಲ ಪ್ರೀತಿಯ ಶಿಕ್ಷಕ ಮಿತ್ರರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ಪುಟ್ಟದಾಗಿರುತ್ತೆ ಶಾಲೆಗಳಲ್ಲಿ, ಅದನ್ನೆಲ್ಲ ಮನ್ಸಿಗಚ್ಕೊಂಡು ಕೊರಗ್ತಾ ಕೂತ್ಕೋಬೇಡಿ. ಇರ್ಲಿ, ಯಾವಾಗ್ಲೂ ಒಂದು ಉತ್ತಮವಾದಂತ ಶಿಲೆ ಆಗೋದಕ್ಕೆ ಅದಕ್ಕೆ ಪೆಟ್ಟು ಜಾಸ್ತಿ ಆಗುತ್ತೆ. ಹಾಗಾಗಿ ನಮ್ಗೇನೋ ತೊಂದರೆ ಆಗ್ತಾ ಇದೆ ಅಂದ ತಕ್ಷಣ ನಾವು ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದೀವಿ ಅಂತ ಅರ್ಥ. ಯಾವಾಗ್ಲೂ ನಾವ್ ಹೇಳ್ತಾ ಇರ್ತಾರೆ, ಯಾರಿಗೆ ಜಾಸ್ತಿ ದೂಷಣೆಗಳು ಬರುತ್ತೆ ಅಂದ್ರೆ ಯಾರು ಪ್ರಗತಿ ಪಥದಲ್ಲಿ ಇರ್ತಾರೋ ಅವರಿಗೆ ಜಾಸ್ತಿ ದೂಷಣೆಗಳು ಬರುವಂತದ್ದು. ಹಾಗಾಗಿ ನಾವ್ ಯಾವ್ದಕ್ಕೂ ಎದೆಗುಂದದೆ ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಗೋಸ್ಕರ ನಾವು ಪಣ ಇಟ್ಟು ಕೆಲಸ ಮಾಡೋಣ ಅಂತ ಹೇಳ್ತಾ, ಮತ್ತೆ ಪೋಷಕ ಮಿತ್ರರು ಅಷ್ಟೇ ಶಾಲೆ ಬಗ್ಗೆ ತುಂಬಾ ಕಾಳಜಿ ಇದೆ. ಆ ಮಕ್ಳುಗಳನ್ನ ತುಂಬಾ ಮುತುವರ್ಜಿಯಿಂದ ಸೇರಿಸ್ತಾ ಇದ್ದೀರಾ. ಮತ್ತೆ ಇನ್ನೊಂದು ನಾನು ಹೇಳೋದಂದ್ರೆ, ಎರಡೂ ಮಾಧ್ಯಮದ ಶಿಕ್ಷಣ ನಿಮ್ಗೆ ದೊರೀತಾ ಇದೆ. ಕನ್ನಡ ಮತ್ತೆ ಇಂಗ್ಲಿಷ್ ಮಾಧ್ಯಮ ಎರಡೂ ಮಾಧ್ಯಮದ ಶಿಕ್ಷಣ ದೊರೀತಾ ಇದೆ. ಹಾಗಾಗಿ ಅತ್ಯುತ್ತಮ ಶಾಲೆ ಅನ್ನಿಸ್ಕೊಂಡಿದೆ. ಈ ಕೀರ್ತಿ ನಿಮ್ ಶಾಲೆಗೆ ಸದಾ ಇರ್ಲಿ ಅಂತ ಹಾರೈಸ್ತಾ, ಆ ಸರಸ್ವತಿ ಮಾತೆ ನಿಮ್ಮೆಲ್ಲರಿಗೂ ನೀವು ಓದಿದ್ದೆಲ್ಲ ನೆನ್ಪಿಟ್ಕೊಂಡು ಎಕ್ಸಾಮಲ್ಲಿ ಚೆನ್ನಾಗಿ ಬರೆಯೋ ಹಾಗೆ ನಿಮ್ಮ ಸರಸ್ವತಿ ಮಾತೆ ನಿಮ್ಗೆಲ್ಲರಿಗೂ ಕೃಪಾ ಕಟಾಕ್ಷ ತೋರಿಸ್ಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ಈ ದಿನ ನಮ್ಮ ಶಾಲೆಯಲ್ಲಿ ಶ್ರೀ ಶಾರದಾ ಪೂಜೆಯನ್ನು ಆಯೋಜಿಸಿದ್ದು. ಅಂದರೆ ಪ್ರತಿ ವರ್ಷವೂ ಕೂಡ ನಾವು ಮಾಡ್ಕೊಂಬರ್ತಾ ಇದ್ದೀವಿ. ಬೇರೆ ಶಾಲೆಯಲ್ಲಿ ಯಾವ ರೀತಿನೋ ಗೊತ್ತಿಲ್ಲ. ಜೊತೆಗೆ ಖಾಸಗಿ ಶಾಲೆಯಲ್ಲಿ ಮೋಸ್ಟ್ಲಿ ಸಾಮಾನ್ಯವಾಗಿ ಈ ಥರ ಪೂಜೆ ಮಾಡ್ತಾರೆ ಇಲ್ಲ ಅನ್ನೋದು ಕೂಡ ಅಷ್ಟು ಅರಿವಿಲ್ಲ. ಆದರೆ ನಮ್ಮ ಶಾಲೆಯಲ್ಲಿ ಪ್ರತಿ ವರ್ಷವೂ ಕೂಡ ಇದನ್ನು ಮುಂದುವರ್ಸ್ಕೊ ಬಂದಿದ್ವಿ. ಮಕ್ಕಳಲ್ಲಿ ಸಾಂಸ್ಕೃತಿಕ ನಾಗರಿಕತೆಯನ್ನು ಮೂಡಿಸ್ತಕ್ಕಂಥದ್ದು, ಮಾನವೀಯ ಮೌಲ್ಯಗಳನ್ನು ಅಳವಡಿಸ್ಕೊಳ್ತಕ್ಕಂಥದ್ದು, ಮನೋಧರ್ಮವನ್ನು ಇರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಆಯೋಜಿಸ್ಕೊಂಡು ನಮ್ಮ ಶಾಲೆಯಲ್ಲಿ ಪ್ರತಿ ವರ್ಷ ಅದೇ ರೀತಿ ದಾಖಲಾತಿನೂ ಕೂಡ ಹೆಚ್ಚಳ ಆಗ್ತಾನೇ ಹೋಗ್ತಾ ಇದೆ. ಹಾಗಾಗಿ ನಮ್ಮ ಶಾಲೆಗೆ ನಾವು ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಇಲಾಖಾ ಅಧಿಕಾರಿಗಳಾಗಿರ್ಬೋದು, ನನ್ನ ಸನ್ಮಿತ್ರರಾಗಿರ್ಬೋದು, ಸಹ ಉದ್ಯೋಗಿಗಳಾಗಿರ್ಬೋದು, ಎಲ್ಲರೂ ಸೇರಿ ಈ ಒಂದು ಶಾಲೆಯ ಒಂದು ಬೆಳವಣಿಗೆಗೆ ನಮ್ಮ ಶಾಲಾ ಅಭಿವೃದ್ಧಿ ಸಮಿತಿಯ SDMC ಅಧ್ಯಕ್ಷರು, ಸದಸ್ಯರು, ಉಪಾಧ್ಯಕ್ಷರು, ಜೊತೆಗೆ ಪೋಷಕ ವರ್ಗದವರು, ನಮ್ಮ ಸಹ ಶಿಕ್ಷಕರೆಲ್ಲರೂ ಕೂಡ ಸತತವಾಗಿ ಶ್ರಮಿಸಿ ಈ ಒಂದು ಶಾಲೆಯನ್ನು ಉತ್ತುಂಗ ಮಟ್ಟಕ್ಕೆ ಏರಿಸಲು ಪ್ರಯತ್ನವನ್ನು ಪಡ್ತಾ ಇದ್ವಿ. ಹಾಗಾಗಿ ನಮ್ಮಲ್ಲಿ ನಮ್ಮ ತಾಲೂಕಿಗೆ ಹೆಚ್ಚಿನ ರೀತಿಯಲ್ಲಿ ನಮ್ಮ ತಾಲೂಕಿನಲ್ಲೇ ನಮ್ಮ ಶಾಲೆಯಲ್ಲಿ ದಾಖಲಾತಿ ಹೆಚ್ಚಿದೆ. ಅದೇ ರೀತಿ ಎಲ್ಲರ ಸಹಕಾರನೂ ಕೂಡ ನನಗೆ ಸಿಗ್ತಾ ಇದೆ. ಹೆಚ್ಚಾಗಿ ಇಲಾಖಾ ಅಧಿಕಾರಿಗಳು ಎಲ್ಲ ರೀತಿಯಲ್ಲೂ ನನಗೆ ಸಹಕಾರವನ್ನು ನೀಡಿ ಈ ಒಂದು ಶಾಲೆ ಉತ್ತುಂಗ ಮಟ್ಟಕ್ಕೆ ಬೆಳೆಯಲು ಸಹಕಾರವನ್ನು ನೀಡಿದ್ದಾರೆ. ಹಾಗಾಗಿ ನನಗೆ ಎಲ್ಲರ ಬಗ್ಗೆಯೂ ಕೂಡ ಒಂದು ಹೆಮ್ಮೆ ಇದೆ ಇದಕ್ಕಾಗಿ.